Hello friends, welcome to KANAMADI IAS and KAS YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ತಿದ್ದೀರಾ ಅಂತ. ಚೆನ್ನಾಗಿ ಓದ್ರಿ, ಯಾಕಂದರೆ ಇನ್ನೂ ನಿಮ್ಮ ಫ್ಯೂಚರ್ ಬ್ರೈಟ್ ಆಗೋದಿದೆ. ನೋಡಿ, ಬೇಡಿಕೆಯೇ ಆವಿಷ್ಕಾರಗಳ ತಾಯಿಯಂತೆ. ಇವತ್ತಿನ ಒಂದು ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬಂದಿದೆ, ಹಾರುವ ಕಾರುಗಳು ಬರುತ್ತಿವೆ, ಜಾಗ ಬಿಡಿ ಅಂತ ಹೇಳ್ಬಿಟ್ಟು. ಸೊ ಜಾಗ ಕೊಡಿ. ನೋಡಿ, ಇಂಥ ಒಂದು ಕಾರುಗಳು ಜಗತ್ತಿನಾದ್ಯಂತ ಜನ ಹೆಚ್ಚಿಗೆ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ಯಾವ ಥರ ಇದು ನೋಡಿ, ನಾರ್ಮಲಿ ರೋಡ್ ಮ್ಯಾಗ ಹೋಗಬೇಕಾದ್ರೆ ಕಾರೇ ಇರುತ್ತೆ. ಇನ್ ಕೇಸ್ ಟ್ರಾಫಿಕ್ ಏನಾದರೂ ಸಮಸ್ಯೆ ಆಯಿತು, ಏನಾದರೂ ಅಲ್ಲಿ ಗಾಡಿ ನಿಂತಿದ್ದಾವೆ ಅಥವಾ ಸಿಗ್ನಲ್ ಬಂದಿದೆ, ಆವಾಗ ಆರಾಮಾಗಿ ಅಲ್ಲಿನೇ ಹಾರಿಸ್ಕೊಂಡು, ಅಲ್ಲಿಂದನೇ ಹಾರಿಸ್ಕೊಂಡು ಕೂಡ ಈ ಕಾರ್ಗಳನ್ನ ತೊಗೊಂಡು ಹೋಗ್ಬೋದು. ಕಾರಿನಕಿಂತ ಒಂದು ಸ್ವಲ್ಪ ಜಾಸ್ತಿ ರೇಟ್ ಅದಾವು, ಹೆಲಿಕಾಪ್ಟರ್ಗಿಂತ ಕಡಿಮೆ ರೇಟ್ ಅದಾವು. All practical purpose it looks like helicopter only. ಇದನ್ನು ನೀವು ಈ ವಿಂಗ್ಸ್ನ ಒಳಗೆ ಸರಿಸ್ಬಿಟ್ರೆ ಇದು ಕಾರ್ ಕೂಡ ಆಗುತ್ತೆ. ನೀವು ನೋಡ್ಬೋದು, ಕಂಪ್ಲೀಟ್ ವಿಷನ್ ನಾನು ಹಾಕಿದ್ದೀನಿ. ಓಕೆ, ನೋಡಿ, ಒಂದು ವರದಿಯ ಪ್ರಕಾರ ಓಕೆ 2035ರ ಒಳಗೆ ಜಗತ್ತಿನಲ್ಲಿ ಸುಮಾರು 5 ಲಕ್ಷ ಹಾರಾಡುವ ಕಾರುಗಳು ಇಲ್ಲಿ ಏನು ತಗೊಳ್ತಿದ್ದಾರೆ ಜನ ಆ್ಯಂಡ್ ಜಾರಿಗೆ ಕೂಡ ಬರ್ತಿದ್ದಾವೆ. ನೋಡಿ, ಒಂದು ವರದಿ ಬಂದಿದೆ ಗೈಸ್, ಜಗತ್ತಿನ ಪ್ರತಿಯೊಂದು ನಗರದೊಳಗೂ ಇವತ್ತು ಈ ಟ್ರಾಫಿಕ್ ಜಾಮ್ ಸಮಸ್ಯೆ ಆಗ್ತಾ ಇದೆ. ಆ್ಯಂಡ್ ಟಾಮ್ ಟಾಮ್ ಟ್ರಾಫಿಕ್ ಇಂಡೆಕ್ಸ್ ಅಂತ ಬರುತ್ತೆ. ಟಾಮ್ ಟಾಮ್ ಟ್ರಾಫಿಕ್ ಇಂಡೆಕ್ಸ್ ಪ್ರಕಾರ 76% ನಗರಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಸಂಚಾರದ ವೇಗ ಕಡಿಮೆಯಾಗುತ್ತಿದೆ. ಒಬ್ಬ ವ್ಯಕ್ತಿ ಅತ್ಯಮೂಲ್ಯವಾದ 150 ತಾಸುಗಳು, ಅಂದರೆ ಪ್ರತಿ ವರ್ಷ 150 ತಾಸುಗಳನ್ನ ಈ ಟ್ರಾಫಿಕ್ ದಟ್ಟಣೆಯಲ್ಲಿನೇ ಕಳೆಯುವಂಥ ಪರಿಸ್ಥಿತಿ ಆಗ್ತಾ ಇದೆ. ಆ್ಯಂಡ್ ಅಷ್ಟೇ ಅಲ್ಲ, ಇಲ್ಲಿ ಟ್ರಾಫಿಕ್ ಒಳಗೆ ಸಿಕ್ಕಾಗ ವಿಷಕಾರಿ ಅನಿಲ, ಯಾರ್ಯಾರು ಎಷ್ಟೆಷ್ಟು ವರ್ಷದ ಗಾಡಿಯನ್ನು ತೊಗೊಂಬಂದಿರ್ತಾರೆ ಅವಕ್ಕೂ ಎಲ್ಲ ತಡ್ಕೋಬೇಕು. ಓಕೆ, ಬೆಂಗಳೂರಿನಂಥ ಒಂದು ಊರಿನಲ್ಲಿ ಯಾರ್ಯಾರಿದ್ದೀರಿ ನಿಮಗೆ ಗೊತ್ತಿರುತ್ತೆ. Like I have seen in Bangalore, hours together waiting in a traffic is a difficult task guys. ವಿಶ್ವದ ಅತಿ ಹೆಚ್ಚು ಟ್ರಾಫಿಕ್ ದಟ್ಟಣೆ ನಗರಗಳಲ್ಲಿ ಇವೆಲ್ಲ ಬರ್ತವೆ. ಡೆಲ್ಲಿ, ಬೆಂಗಳೂರು, ಮುಂಬೈ. ಬೈ ಚಾನ್ಸ್ ಕೂಡ ವಿಸಿಟ್ ಮಾಡಬಾರ್ದು ಅಂತ ಕೂಡ ನನಗೆ ಭಾಳ ಸರ್ತಿ ಅನಿಸಿದೆ ಅಲ್ಲಿ ಹೋದಾಗ, ಅಷ್ಟೊಂದು ಟ್ರಾಫಿಕ್ ಸಮಸ್ಯೆ ಇರುತ್ತೆ. ಆ್ಯಂಡ್ ಅಷ್ಟೇ ಅಲ್ಲ, ಇದು ಒಂದು ಕಾರ್ಗಿಂತನೂ ಜುಬಾರಿಯಾಗಿದೆ, ಹೆಲಿಕಾಪ್ಟರ್ಗಿಂತನೂ ಭಾಳ ಸೊಯ್ಯಾಗಿರುವಂಥ ಒಂದು ಹಾರುವಂಥ ಕಾರು ಗೈಸ್. ನೋಡಿ, VTOL ಅಂತ ಇಲ್ಲಿ ಒಂದು ಫುಲ್ ಫಾರ್ಮ್ ಕೊಟ್ಟಿದ್ದಾರೆ. ಹಿಂಗೆ ಅಂದರೆ ಏನು? VTOL, vertical take up and landing. ಅಂದರೆ ಇದಕ್ಕೆ ರನ್ವೇ ಗಿನ್ವೆ ಮಾಡೋ ಅವಶ್ಯಕತೆ ಇಲ್ಲ. ನಾರ್ಮಲಿ ಫ್ಲೈಟ್ ಹೆಂಗೆ ಮಾಡುತ್ತೆ, ಮೊದಲು ಹಿಂಗೆ ಗಾಲಿಯಿಂದ ಹೋಗುತ್ತೆ, ಆಮೇಲೆ ಟೇಕಪ್ ಮಾಡುತ್ತೆ. ಇದು ಹಂಗಿಲ್ಲ. ಹೆಲಿಕಾಪ್ಟರ್ ಹೆಂಗೆ ಮಾಡ್ತೈತಿಲ್ಲ, ಅಲ್ಲೇ ನಿತ್ತಲ್ಲೇ ಹಾರ್ತೈತಿ, ವಾಪಸ್ ಅಲ್ಲಿ ಬಂದು ಇಳಿತೈತಿ. Okay, so ಇದಕ್ಕೆ ರನ್ವೇ ಬೇಡ, ಹೆಲಿಕಾಪ್ಟರ್ ಥರವೇ ನಿಂತಲ್ಲೇ ಹಾರಬಲ್ಲದು. ಓಕೆ, ಜೋಬಿ ಏವಿಯೇಷನ್ ಕಂಪನಿಯು S4 ಮಾದರಿಯ ಎಲೆಕ್ಟ್ರಿಕ್ ವಾಹನಗಳ ತಂತ್ರಜ್ಞಾನವನ್ನು ಒಳಗೊಂಡಿದ್ದು, ಒಂದೇ ಒಂದು ಚಾರ್ಜ್ನಲ್ಲಿ ಸುಮಾರು 240 ಕಿಲೋಮೀಟರ್ ಇದು ಕ್ರಮಿಸಬಲ್ಲದಂತೆ. ಇದು ಈವನ್ ಎಲೆಕ್ಟ್ರಿಕ್ ಬ್ಯಾಟ್ರಿ ಮೇಲೂ ಕೂಡ ನಡೆಯುತ್ತೆ. ಹಾಗಾಗಿ ವಿಷಪೂರಿತ ಅನಿಲಗಳನ್ನು ಸೋಸುವಿಕೆ ಕೂಡ ಇದರೊಳಗೆ ಇಲ್ಲ. ಸೊ ಹಾಗಾಗಿ ಹಾರುವ ಕಾರಿಗೆ ಈಗಾಗಲೇ ದುಬೈ ನಗರವು ಓಕೆ ಲೀಲಾಜಾಲವಾಗಿ ಹಾರಾಡಲು ಒಪ್ಪಿಗೆಯನ್ನು ನೀಡಿದೆ. ದುಬೈ ಆಲ್ರೆಡಿ ಅಲೋ ಮಾಡಿದೆ ಗೈಸ್. ಓಕೆ, ಆ್ಯಂಡ್ ಇದಕ್ಕೆ ಸ್ಟೋಲ್ ಅಂತ ಕೂಡ ಹೆಸರಿಟ್ಟಿದ್ದಾರೆ. ಏನಿದು? ಶಾರ್ಟ್ ಟೇಕಪ್ ಆ್ಯಂಡ್ ಲ್ಯಾಂಡಿಂಗ್ ವಾಹನ ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಆಕಾಶದ ಬಸ್ಸು ಆರ್ ಸ್ಕೈ ಬಸ್ ಅಂತ ಕೂಡ ಕರೀತಾ ಇದ್ದಾರೆ ಇದಕ್ಕೆ. ಓಕೆ, ಎನ್ನುವುದು ಭಾರತದ ಸ್ಟಾರ್ಟಪ್ನಲ್ಲಿ ಬೆಂಗಳೂರಿನಲ್ಲಿಯೇ ಇದು ಇದೆ. ನೋಡಿ, ಇದೊಂದು ಸ್ಟಾರ್ಟಪ್ ಕಂಪನಿ ಅಂತೆ, ಬೆಂಗಳೂರಿನೊಳಗೆ ಇದೆ ಇದು. ಓಕೆ, ಸಾಮಾನ್ಯ ವಾಹನವೊಂದರ ನಿಲುಗಡೆ ಬೇಕಾಗುವ ಜಾಗಕ್ಕಿಂತಲೂ ತುಸು ದೊಡ್ಡ ಜಾಗ ಇದಕ್ಕೆ ಬೇಕಾಗ್ತದೆ. ಮತ್ತು ಹಾರಿಸಬಹುದು, ದೂರ ದೂರದ ನಗರಗಳಿಗೆ ವೆರಿ ಈಸಿಯಾಗಿ ಹೋಗಬಹುದು. ಓಕೆ, ಹತ್ತಿರವಿರುವ ಪಟ್ಟಣಗಳಿಗೆ STOL ಮೂಲಕ ಪ್ರಯಾಣ ಕೂಡ ನೀವು ಮಾಡಬಹುದು. ನೋಡ್ರೋ ಗೈಸ್, ಎಂಥ ಕಾಲ ಬರ್ತಾ ಇದೆ. ಅದಕ್ಕೆ ಜೀವನದೊಳಗೆ ಅವಾಗವಾಗ ಡಿಸಪಾಯಿಂಟ್ ಆಗ್ತಿರ್ತದೆ, ಬಟ್ ಭಾಳ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಂಥವೆಲ್ಲ ಬರ್ತಿದ್ದಾವೆ ನೋಡ್ರಿ, ನಿಮ್ಮ ಜೀವನ ಇನ್ನೂ ಹೆಂಗೆ ಬೆಟರ್ ಆಗುತ್ತೆ. Okay, so fixed wing aircraft with road capability. ಈ ಬಗೆಯಲ್ಲಿ ಹಾರುವ ಕಾರುಗಳಿಗೆ ನಿರ್ದಿಷ್ಟವಾದ ಅಳತೆ ಪಂಕವಿದ್ದು ಅದು ರಸ್ತೆ ಮೇಲೂ ಚಲಿಸಬಲ್ಲದು ಮತ್ತು ಬೇಕು ಅಂದರೆ ಹಾರಾಡ್ಕೊಂತೂ ಹೋಗ್ಬೋದು. ನೋಡ್ರಿ, ಹೆಲಿಕಾಪ್ಟರ್ 2 in 1. Okay, ಆಮೇಲೆ ಇದರ ಲಾಭಗಳು ಏನೇನು, ಇವು ಇಂಪಾರ್ಟೆಂಟ. ಹಾರುವ ಕಾರುಗಳ ಲಾಭಗಳು ಜನ ಇದನ್ನೇ ನೋಡಿ ತಗೋತಿರ್ತಾರೆ. ಹಾರುವ ಕಾರುಗಳು ಕೈಗೆಟುಕುವ ದರದಲ್ಲಿ ಸಿಕ್ಕರೆ ಹೆಚ್ಚು ಜನರು ಕೊಳ್ಳುವಂತಾದರೆ ಆಗ ನಗರಗಳಲ್ಲಿ ಟ್ರಾಫಿಕ್ ಜಾಮ್ ಕಡಿಮೆ ಆಗಬಹುದು. ಅಂದಾಜಿನ ಪ್ರಕಾರ 50 to 80% ಸಮಯ ಉಳಿತಾಯ ಆಗ್ತದೆ. ನೆಕ್ಸ್ಟ್, ತಂತ್ರಜ್ಞಾನದ ಹೊಸ ಆರ್ಥಿಕತೆಗೆ ಅವಶ್ಯಕವನ್ನು ಕಲ್ಪಿಸಿಕೊಡಲಿದೆ. ಎಲ್ಲದಕ್ಕೂ ಮಿಗಿಲಾಗಿ ಕಾರ್ಬನ್ ಡೈಆಕ್ಸೈಡ್ ಹಾಗೂ ಇನ್ನಿತರ ವಿಷಪೂರಿತ ಅನಿಲಗಳ ಹೊರಸೂಸುವಿಕೆ 35 to 50%ರಷ್ಟು ಕಡಿಮೆಯಾಗಲಿದೆ. ಹಾರುವ ಕಾರುಗಳು ನಮ್ಮ ಮನುಕುಲಕ್ಕೆ ಹೊಸ ಬಗೆಯ ಜೀವನ ಶೈಲಿಯನ್ನು ಕಲ್ಪಿಸಿಕೊಡಲಿವೆ. ಅಫ್ಕೋರ್ಸ್ ನಾವೆಲ್ಲ ಸೈಕಲ್ ಮ್ಯಾಗೆ ನಡ್ಕೋತ ಅಡ್ಡಾಡಿದ್ರು ಹಾರುವ ಕಾರ್ ಬಂದರೆ, ಆದರೆ ಹಾರುವ ಕಾರು ನಾವು ಅಂದುಕೊಂಡಷ್ಟು ಸುಲಭವಾಗಿ ಸಿಗಬಲ್ಲ ವರವಲ್ಲ. ಎಸ್, ಅಫ್ಕೋರ್ಸ್. ಓಕೆ, ಇವತ್ತು ಬೈಕ್ ಅಡ್ಡಾಡಿದ್ರೆ ಆ ರೋಡ್ಗಳೆಲ್ಲ ತೆಗ್ಬಿದ್ದಾವ, ಇನ್ನು ಹೆಲಿಕಾಪ್ಟರ್ ಅಡ್ಡಾಡೋಕ್ಕೆ ಪ್ರಾಪರ್ ರೋಡ್ಗಳನ್ನ ಎಲ್ಲಿ ತರ್ತೀರಿ? ತೆಗ್ನ್ಯಾಗ ಹೋಗಿ ಬಿತ್ತಂದ್ರೆ ಏನು ಮಾಡ್ತೀರಿ? ಓಕೆ, ಅದನ್ನು ತಂತ್ರಜ್ಞಾನದ ಸಂಕೀರ್ಣತೆಯ ಆಗಸದಿಂದ ಸುಲಭವಾದ ಬಳಕೆಗೆ ಅಂದರೆ ಧರೆಗೆ ತರಲು ಹಲವಾರು ಅಡೆತಡೆಗಳಿದ್ದಾವೆ. ಇಂಡಿಯನ್ ರೋಡ್ನಾಗ ಆ ವಯರ್ ನೋಡಿರೇನು ಗೈಸ್, ಎಲ್ಲಿ ನಾವು ಅಡ್ಡಾಡೋ ಮುಂದೆ ಆ ನಮ್ಮ ಮ್ಯಾಗೆ ಕಂಬ ಬೀಳುವಂಗಿರ್ತದ. ಹಾರು ಕಾರ್ ತೊಗೊಂಡು ಕಿಶಿಂದ ಇಮ್ಯಾಜಿನ್ ಮಾಡಿರಿ ಇಂಡಿಯನ್ ರೋಡ್ಸ್ ಒಳಗೆ. ಅದ್ರೊಳಗೂ ಈ ಡೆಲ್ಲಿ, ಮುಂಬೈ, ಬೆಂಗಳೂರು ಅಲ್ಲೂ ಕೂಡ ನೋಡಿದ್ದೀನಿ ನಾನು. ಅವು ಯಾವ ವಯರು, ಏನು ಸುದ್ದು, ಎದಕ್ಕೆ ಹಾಕ್ಯಾರು ಒಂದೂ ಗೊತ್ತಿರಂಗಿಲ್ಲ. ಜಿಯೋದವ್ರ ಕಾಲಾಗಂತೂ ಸಾಕೈತೆ, ಎಲ್ಲೆಲ್ಲಿ ವಯರ್ ಹಾಕಿರ್ತಾರಲ್ಲ ಬಿಲ್ಡಿಂಗ್ ಬಿಟ್ಟರು ಅದು ಆ ವಯರ್ ಅಲ್ಲೇ ಜೋತಾಡ್ತಿರ್ತದೆ. ಓಕೆ, ಇದು ದುಬಾರಿ ಉತ್ಪನ್ನ ಕೂಡ ಆಗಿದೆ. ಅತಿ ಶ್ರೀಮಂತರೇ ಇದರ ಮೊದಲ ಬಳಕೆದಾರರಾಗಬಲ್ಲದು. ಭಾರತದೊಳಗಂತೂ ಭಾಳ ಕಷ್ಟ ಇದೆ. ಆಮೇಲೆ ಇದು ಏನ್ರೆ ಸ್ವಯಂಚಾಲಿತ ಟ್ಯಾಕ್ಸಿ ಹೆಲಿಕಾಪ್ಟರ್ಗಿಂತಲೂ ಕಡಿಮೆ ಆದರೂ ಕೂಡ ಆರಂಭಿಕ ವೆಚ್ಚ ಅಧಿಕವಾಗಿರಬಹುದು. ಇನ್ನು ಕಾನೂನು ಏನೇನು ಬೇಕು ಇದಕ್ಕೆ ನಿಯಂತ್ರಣ. ಓಕೆ, ಹಾರ್ಸಕ್ಕೆ ಹೋಗಿ ಎಲ್ಲರೇ ಬಿತ್ತಂದ್ರೆ, ಯಾರ್ದಾರೆ ಮನಿ ಮ್ಯಾಗ ಬಿತ್ತಂದ್ರೆ, ಯಾರ ಮ್ಯಾಗ್ರೆ ಬಿತ್ತಂದ್ರೆ ಸರ್ಕಾರದ ಪರವಾನಗಿ ಬೇಕು. ಇದಕ್ಕೆ ರೂಲ್ಸ್ಗಳನ್ನು ಮಾಡಬೇಕು. ನಮ್ಮಲ್ಲಿ ಅರ್ಧದಷ್ಟು ಜನರಿಗೆ ಈ ತಂತ್ರಜ್ಞಾನವು ಕಾರ್ಯರೂಪದಲ್ಲಿ ಯಶಸ್ವಿಯಾಗಬಲ್ಲದು ಎಂಬ ನಂಬಿಕೆಯೇ ಇಲ್ಲ. ಓಕೆ, ಆದರೆ ನನಗೆ ನಂಬಿಕೆ ಇದೆ, ಬಟ್ ಇದನ್ನು ಜಾರಿಗೆ ತರಬೇಕು ಆದರೆ ಕೇರ್ಫುಲ್ಲಾಗಿ ತರಬೇಕು. ಒಟ್ಟಿನಲ್ಲಿ ಒಂದು ವರದಿ ಪ್ರಕಾರ 2035ರ ವೇಳೆಗೆ ಜಗತ್ತಿನಲ್ಲಿ 5 ಲಕ್ಷ ಹಾರುವ ಕಾರುಗಳು ನಮ್ಮ ಸೂರಿನ ಮೇಲೆ ಹಾರಾಡುವ ಸಾಧ್ಯತೆಗಳಿದ್ದಾವೆ. ನೀವು ಹಾರಲು ತಯಾರಾಗಿದ್ದೀರಾ? ಹೇಳ್ರು ಗೈಸ್, ಯಾರ್ಯಾರು ವಿಡಿಯೋ ನೋಡ್ತೀರಿ, ನೀವು ಹಾರ್ಲಕ್ಕೆ ರೆಡಿ ಅದಿರಿ? ಓಕೆ, ನನಗೆ ತಿಳಿಸ್ರಿ. ಆಮೇಲೆ ಇನ್ನೊಂದು ಇವತ್ತಿನ ಪೇಪರ್ ಒಳಗೆ ಡೆಲಿವರಿ ಡ್ರೋನ್ಗಳ ಬರಲಿವೆ. ಡೆಲಿವರಿ ಮಾಡ್ತಿದಾರೆ ಇವಾಗ, ಡೆಲಿವರಿ ಬಾಯ್ಸ್ ಆಗಿ ಏನು ಕೆಲಸ ಮಾಡ್ತಿದ್ದಾರೆ ಅವ್ರ ಕೆಲಸನೂ ಡ್ರೋನ್ಗಳನ್ನು ತಕ್ಕೊಳ್ಳೋಕ್ಕೆ ರೆಡಿಯಾಗಿದ್ದಾವೆ ಗೈಸ್. ಇಲ್ಲಿ ನೋಡ್ಬೋದು ನೀವು, ಒಂದು ಮನೆ ಅಡ್ರೆಸ್ಸನ್ನು ಈ ಡ್ರೋನ್ ಹೇಳಿ ಆ ಆಫೀಸ್ನಾಗೆ ಕೂತು ಆಪ್ರೇಟ್ ಮಾಡಿ ಈ ಮನೆ ಹೋಗಿ ಇದನ್ನು ಡೆಲಿವರಿ ಕೊಟ್ಟುವ ಅಂದರೆ ಇನ್ನು ಮುಂದೆ ನಿಮ್ಮ ಮನೆಗೆ ಈ ಡೆಲಿವರಿ ಬಾಯ್ ಬದಲಿ ಈ ಡ್ರೋನ್ಗಳು ಬರ್ತವೆ. ಬಾಗ್ಲ ತೆಗೆದು ಡ್ರೋನ್ ಇಂದ ನಿಮ್ಮ ಥಿಂಗ್ಸ್ನ ತಗೊಳ್ಳೋದು, ನಿಮ್ಮ ಪಾರ್ಸೆಲ್ನ ತಗೊಳ್ಳೋದು, ಅಥವಾ ನಿಮ್ಮ ಡೋರ್ ಮುಂದೆ ತಂದಿಟ್ಟು ಹೋಗುತ್ತೆ. ಓಕೆ, ಸೊ ಯಾವ ಥರ ಗೋದಾಮಿನಿಂದ ಇಲ್ಲಿಗೆ ತಂದು ಇಟ್ಟು ಹೋಗ್ತಿದ್ದಾರೆ ನೋಡಿ guys. So artificial intelligence, this technology which is making our life, no doubt in that. But ಎಷ್ಟೋ ಜನ ಈ ಒಂದು ಡೆಲಿವರಿ ಬಾಯ್ಗಳ ಕೆಲಸ ಹೋಗುತ್ತೆ ಗೈಸ್. ಇದ್ರ ಬಗ್ಗೆನೂ ನಿಮ್ಮ ಅನಿಸಿಕೆನ ಹೇಳ್ರಿ. ಹಾರುವ ಕಾರು, ಓಕೆ, ಹಾರುವ ಕಾರ್ನ ಉಪಯೋಗ ಮಾಡೋಕ್ಕೆ ರೆಡಿ ಇದ್ದೀರಿ? Let me know guys. ನಿಮ್ಮ ಅನಿಸಿಕೆ ನನಗೆ ಮುಖ್ಯ ಆಗುತ್ತೆ, because ಈ ಥರದ ಹೊಸ ಹೊಸ ವಿಷಯಗಳು, ಹೊಸ ಹೊಸ ಆವಿಷ್ಕಾರಗಳನ್ನ ನಿಮಗೆ ತಿಳಿಸ್ಕೊಡೋಕ್ಕೆ ನಂಗೆ ತುಂಬ ಮಜಾ ಬರುತ್ತೆ. ಸೊ I hope ನೀವು ಎಂಜಾಯ್ ಮಾಡ್ತೀರಿ ಅಂತ. ನಿಮ್ಮ ಅನಿಸಿಕೆನ ತಿಳಿಸಿ. Thank you so much for watching the video. Bye, take care.